ನಮ್ಮ ಮೂವಿ ಈಗ ಸೆಲೆಬ್ರಿಟಿ ಶೋ ನಡೆದಿದೆ. ಒಂದು ಖುಷಿ ಏನಂದರೆ, ನಮ್ಮ ಮೂವಿ ಒಂದು ಮೂವಿಯಾಗಿ ಸೋತಿಲ್ಲ, ಎಲ್ಲೂ ಕೂಡ ಸೋತಿಲ್ಲ. ಮೂವಿ ನೋಡೋಕೆ ಬಂದವರು ಹೊರಗೆ ಬರಬೇಕಾದ್ರೆ ಒಂದೇ ಮಾತು, ಒಂದು ಅದ್ಭುತವಾದ ಮೂವಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು. ನಾವು ಸೋಲ್ತಾ ಇರೋದು ಥಿಯೇಟರಲ್ಲಿ, ಥಿಯೇಟರ್ ಸಿಗದೆ ಸೋಲ್ತಾ ಇದ್ವಿ ನಾವು. ಪಿ we are, Cinepolis ಅಥವಾ ಐನಾಕ್ಸ್ ಯಾವುದೇ ಇರ್ಬೋದು, ನಮ್ಗೆ ಶೋ ಕೊಟ್ಟಿಲ್ಲ. ಇವತ್ತು ಮಾಡೋ ಶೋ ಮೊನ್ನೆ ಗುರುವಾರ, ಶುಕ್ರವಾರ, ಶನಿವಾರ ಮಾಡಬೇಕಿತ್ತು ನಮಗೆ. ಯಾಕಂದರೆ ಮಾಡಿದಾಗ ರಿವ್ಯೂಸ್ ಬೇರೆ ಕಡೆ ಹೋಗುತ್ತೆ. ಸೆಲೆಬ್ರಿಟಿಗಳನ್ನ ಕರ್ಕೊಂಬಂದ್ಬಿಟ್ಟು ನಾವು ಆ, ಚಿಕ್ಕ ಚಿಕ್ಕ ಥಿಯೇಟರ್ಗೆ ಬನ್ನಿ ಅಂತ ಹೇಳೋಕ್ಕಾಗಲ್ಲ, ಅಲ್ಲಿ ಬರೋಕ್ಕಾಗಲ್ಲ ಅವರಿಗೆ. ಇಂಥ ಇಂಥ ಸಿಕ್ ಇಂಥ ಒಂದು ವೇದಿಕೆ ಸಿಕ್ಕಿದಾಗ ಮಾತ್ರ ಕರ್ಕೊಂಬರೋಕ್ಕಾಗತ್ತೆ. ಸೊ ನಾವು ಅಲ್ಲಿ ಸೋಲ್ತಾ ಇದ್ದೀವಿ. ಆ, ಹಾಗಾಗಿ ಸೊ ನಾವು ಏನು ಹೇಳ್ತಿದ್ದೀವಿ ಅಂದರೆ, ಕನ್ನಡ ಪ್ರೇಕ್ಷಕರು ಆದಷ್ಟು ಬೇಗ dhairyamsarvatrasadhanam ನಿಮ್ಮ ಹತ್ತಿರ ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕಂದರೆ ನೀವು ನೋಡೋಕೆ ಹೋದಾಗ ಹೊರಗೆ ಬರಬೇಕಾದ್ರೆ ಹೋಗಬೇಕಾಗಿರೋ ಹೋಗಬೇಕಾದ್ರೆ ಏನು ಥಾಟ್ ಇರುತ್ತೆ ಅದು ಇರಲ್ಲ ನಿಮಗೆ. ಹೊರಗೆ ಬರಬೇಕಾದ್ರೆ ಒಂದು ಒಳ್ಳೆ ಮೂವಿ ನೋಡಿದಂಥ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಹಾಗಾಗಿ ಅದನ್ನು ಮಿಸ್ ಮಾಡ್ಕೋಬೇಡಿ. ಇದು ನಮ್ಮ ಹಂಬಲ್ ರಿಕ್ವೆಸ್ಟ್ ನಮ್ಮ ಟೀಮ್ ಕಡೆಯಿಂದ. ಮಾತಾಡಿ.
ನಾನು ಸಿನಿಮಾ ಶುರುವಾದಾಗಲಿಂದ ಯಾವಾಗಲೂ ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ತಾ ಇದ್ದೆ, ಬ್ರೋ ನೀವು ಗಾಂಧಿನಗರದಲ್ಲಿ ಅದೇ ಉಬ್ಬಿಸ್ಕೊಂಡು ಓಡಾಡಬೇಕು, ಆ ಥರ ಒಂದು ಸಿನಿಮಾ ಮಾಡ್ತೀನಿ ಅಂತ. ನಾನು ಫಸ್ಟ್ ಟೈಮ್ ನನ್ನ ಪ್ರೊಡ್ಯೂಸರ್ಗೆ ನಾನು ಸಾರಿ ಕೇಳ್ತಾ ಇದ್ದೀನಿ, bro I am very sorry, ನಾನು ಈ ಥರ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ನನಗೆ ಬೆನ್ನೆಲುಬಾಗಿ ನಿಂತರು, ಬಟ್ ಇವತ್ತು ನಡೀತಾ ಇರೋ ಸಿಚುವೇಶನ್ ನೋಡಿದಾಗ ನನಗೆ ಅವ್ರು ನೋಡೋಕ್ಕಾಗ್ತಾಯಿಲ್ಲ, ಅವರು ನಾನು ನೋಡೋಕ್ಕಾಗ್ತಾಯಿಲ್ಲ, ಗೊತ್ತಾಗಲಿಲ್ಲ ನನಗೆ ಏನಾಗ್ತಾ ಇದೆ, ಏನು ನಡೀತಾ ಇದೆ ಅಂತ. ಬಂದಂಥವರೆಲ್ಲ ಹೇಳ್ತಾ ಇದ್ದಾರೆ ಸಿನಿಮಾ ಬಗ್ಗೆ. ಸಾರಿ ಬ್ರೋ, ನಾನು ಯಾವಾಗಲೂ ನೀವು ಎದೆ ಎತ್ಕೊಂಡು ಓಡಾಡಬೇಕು ಅಂತ ಹೇಳ್ತಿದ್ದೆ, ನಿಮ್ಮ ನೋಡೋಕ್ಕಾಗ್ತಾಯಿಲ್ಲ ನಾನು. I am very sorry. ಒಬ್ಬ ನಿರ್ದೇಶಕನಾಗಿ ಫಸ್ಟ್ ಜವಾಬ್ದಾರಿ ಒಬ್ಬ ನಿರ್ಮಾಪಕ ಹಾಕಿರೋ ದುಡ್ಡನ್ನ ವಾಪಸ್ ತಂದು ಕೊಡೋಂಥದ್ದು. ತುಂಬ ಫೈಟ್ ಮಾಡಿದ್ವಿ, ಮಾಡ್ತಾಯಿದ್ದೀವಿ. ಈ ವೀಕ್ ಇದೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ನಾನು ತುಂಬ ಹೇಳ್ತಾ ಇದ್ದೆ, ನಾನಿದ್ದೀನಿ ಬ್ರೋ, ನೀವು ಎದೆ ಎತ್ಕೊಂಡು ಓಡಾಡ್ತೀರಾ ಗಾಂಧಿನಗರದಲ್ಲಿ ಅಂತ. ಆ ಥರದ್ದೊಂದು ಸಿನಿಮಾ ಮಾಡಿದ್ದೀವಿ. ಸಾರಿ ಕೇಳ್ತಾ ಇದ್ದೀನಿ, ವೆರಿ ಸಾರಿ ಬ್ರೋ, ಜನಗಳು ಬಿಟ್ಟಿದ್ದು.
ಓಕೆ, ಇನ್ನೂ ಟೈಮ್ ಇದೆ, ಟೈಮ್ ಏನು ಮೀರೋಗಿಲ್ಲ. ಇನ್ನೂ ಇನ್ನೂ ನಾಲ್ಕನೇ ದಿನ ಸಿನಿಮಾ. ಆ್ಯಕ್ಚುಲಿ ನಿಮ್ಮ ಹತ್ರ ಹತ್ರ ಚಿತ್ರ ಎಲ್ಲೆಲ್ಲಿ ಥಿಯೇಟ್ರ್ ಇರುತ್ತಲ್ಲೋ ದಯವಿಟ್ಟು ಸಿನಿಮಾ ನೋಡಿ. ತೇ ಜನ ಬಂದರೆ ಥಿಯೇಟ್ರ್ ಇನ್ನೂ ಜಾಸ್ತಿ ಕೊಟ್ಟೇ ಕೊಡ್ತಾರೆ, ಅಲ್ಲೇನಿಲ್ಲ. ಜನ ಬರಬೇಕು, ಜನ ಸಪೋರ್ಟ್ ಮಾಡಬೇಕು. ಬೇರೆ ಯಾರನ್ನೂ ನಾವೇನು ಬ್ಲೇಮ್ ಮಾಡೋಕ್ಕಾಗೋದೇ ಇಲ್ಲ. ಜನ ಥಿಯೇಟ್ರಿಗೆ ಬಂದರೆ ಅಷ್ಟೇ ಸಾಧ್ಯ. ಜನ ಬರಲ್ಲ ಅಂದರೆ ಯಾರು ಏನೂ ಮಾಡೋಕ್ಕಲ್ಲ. ದಯವಿಟ್ಟು ನಾನು ಕೇಳೋದು, ನೋಡ್ತಿರೋ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಇಷ್ಟೊಂದು ಜನ ಎಲ್ಲ ನೋಡಿ ಹೇಳ್ತಾರೆ ನಿಮ್ಗೆ ಒಳ್ಳೆ ರಿಪೋರ್ಟ್ ಬಂದರೆ ಬಟ್ ಬರೋದು ಬೇಡ, ರಿಪೋರ್ಟ್ ಚೆನ್ನಾಗಿದೆ, ಬಂದು ದಯವಿಟ್ಟು ಸಿನಿಮಾ ನೋಡಿ ನಾನು ಕೇಳ್ಕೊತೀನಿ ಅಷ್ಟೇ.
Thank you. ಅಲ್ಲ, ಬೇಜಾರು ಇಷ್ಟೇ ಇರೋದು ಏನಂದ್ರೆ, ಈಗ ಇಬ್ಬರು ನೋಡ್ತಿದ್ರಲ್ವಾ, ಮೂವಿ ಚೆನ್ನಾಗಿಲ್ಲ ಅಂತಂದರೆ ಯಾರು ಯಾರು ಏನೇ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಬನ್ನಿ.
ಆದರೆ ಇವತ್ತಾಗಿರ್ಬೋದು, ನಾವು ಮೊನ್ನೆ ಆ, ಶುಕ್ರವಾರದಿಂದ ನೋಡ್ತಿದ್ದೀವಿ ನಾವು, ಪ್ರತಿಯೊಬ್ಬರು ಮೂವಿ ನೋಡ್ಕೊಂಡು ಹೊರಗೆ ಬರಬೇಕಾದ್ರೆ ತುಂಬ ಒಳ್ಳೆ ಮೂವಿ ಮಾಡಿದರೆ, ನೀವು ಒಂದು ತಮಿಳ್ ತಮಿಳಲ್ಲಿ ಮಾಡಿದ್ರೆ ನೀವು ಚ- ಒಳ್ಳೆ ಏನು ಹಿಟ್ಟಾಗ್ತಿತ್ತು ಆ ಥರ ಮಾತಾಡ್ತಿದ್ದಾರೆ. ಅದನ್ನು ಕೇಳಿದಾಗ ಹಿಂಗೆ ಆಗ್ತಿದೆಯಾ ಆಗ್ತಿದೆಯಲ್ಲ ಅಂತ ಬೇಜಾರಾಗ್ ಬೇಜಾರಾಗ್ತಾ ಇದೆ. ಸೊ ಅದನ್ನು ಅವರು ಡೈರೆಕ್ಟ್ರು ಅನುಭವಿಸ್ತಿದ್ದಾರೆ, ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅನುಭವಿಸ್ತಿದ್ದಾರೆ, ನಾವು ನಟರು ಕೂಡ ಅನುಭವಿಸ್ತಿದ್ದೀವಿ. ಇದೊಂದೇ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಬೇಜಾರೇನು ಅಂದರೆ, ತುಂಬ ಒಳ್ಳೆ ಸಿನಿಮಾ ಮಾಡಿ ಜನಗಳು ಬಂದು ನೋಡ್ತಿಲ್ವಲ್ಲ ಅನ್ನೋದೊಂದು ಬೇಜಾರಿದೆ. ಮತ್ತು ಅಕಸ್ಮಾತ್ ಏನಾದ್ರು ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನೋಡಿದವ್ರು ಯಾರನ್ನ ಹೇಳಿದರೆ ನಾನು ಆವಾಗ ಓಕೆ ಚೆನ್ನಾಗಿಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬೋದಾಯ್ತು. ಬಂದು ನೋಡಿದವರೆಲ್ಲ ಸಿನಿಮಾ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಾಗಿ ಹೋಗ್ತಾರೆ. ಈ ಸಿನಿಮಾ ಜನಕ್ಕೆ ರೀಚ್ ಆಗ್ತಿಲ್ವಲ್ಲ, ಜನಗಳು ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋದೊಂದು ಅದೇ ಒಂದು ಬೇಜಾರಾಗ್ತಾ ಇರೋದು. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಸಿನಿಮಾ ತುಂಬ ಚೆನ್ನಾಗಿದೆ, ಒಂದ್ಸರಿ ಬಂದು ನೋಡಿ. ನೀವು ನೋಡಿ ನಿಮ್ಮ ಸ್ನೇಹಿತರಿಗಾಗಲಿ ನಿಮ್ಮ ಸೋಷಿಯಲ್ ಮೀಡಿಯಾದಾಗಲಿ ದಯವಿಟ್ಟು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಕ್ಕೆ ಮೇಲೆ ನಾನೇನು ಮಾಡೋಕ್ಕಾಗಲ್ಲ ಸರ್, ಮಾಡೋದು ಮಾಡಿದ್ದೀನಿ, ನಿಮ್ಮ ಮೇಲೆ ಬಿಟ್ಟಿದ್ದೀನಿ, ನಿಮ್ಮ ಜನಗಳ ಮೇಲೆ ಬಿಟ್ಟಿದ್ದೀನಿ. ನೀವು ನೋಡಿ ಕೈ ಹಿಡಿಬೇಕು. ನೀವು ಕೈ ಹಿಡೀರಿ ಬಿಡಿರಿ, ಮತ್ತು ಮುಂದೆ ಇದೇ ಥರ ನಿಮಗೋಸ್ಕರ ಸಿನಿಮಾಗಳು ಮಾಡ್ತಾನೆ ಇರ್ತೀನಿ. ಅದು ಏನಾಗುತ್ತೋ ಗೊತ್ತಿಲ್ಲ, ಈ ಸಿನಿಮಾ ನೀವು ಕೈ ಹಿಡಿದು ನಡೆಸಲೇಬೇಕು ನನ್ನ.
ಎಲ್ರಿಗೂ ನಮಸ್ಕಾರ. ತುಂಬ ಒಳ್ಳೆ ಬ್ಯೂಟಿಫುಲ್ ಆಗಿರೋ ಕಂಟೆಂಟ್ ಸಿನಿಮಾ ನಾವು ಮಾಡಿದ್ದೀವಿ. ಸಿನಿಮಾ ನೋಡಿರೋ ಪ್ರತಿಯೊಬ್ಬರೂ ಯಾವ ಕಾಂತಾರ ಕಾಟೇರಗೂ ಕಡಿಮೆ ಇಲ್ಲ, ಮಿನಿಮಮ್ ಬಜೆಟ್ ಆದ್ರೂ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತಲೇ review ಕೊಡ್ತಾ ಇದ್ದಾರೆ. ಆ್ಯಂಡ್ ಶುಕ್ರವಾರದಿಂದನೂ ನನಗೆ ಹೀರೋ, ಡೈರೆಕ್ಟರ್, ಪ್ರೊಡ್ಯೂಸರ್ ಅವ್ರ ಕಣ್ಣಲ್ಲಿ ನೀರನ್ನು ನೋಡೋಕ್ಕಾಗ್ತಾ ಇಲ್ಲ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು. ಪ್ರತಿಯೊಬ್ಬರು ಅವ್ರ ಕಂಫರ್ಟ್ ಝೋನಿಂದ ಹೊರಗೆ ಬಂದು ನಾವು ಈ ಸಿನಿಮಾಗೋಸ್ಕರ ಕೆಲಸ ಮಾಡಿದ್ದೀವಿ. ಆ್ಯಂಡ್ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಇಷ್ಟು ರಿಕ್ವೆಸ್ಟ್ ನಾವು ಮಾಡ್ತಾನೆ ಇರಲಿಲ್ಲ. ಅಷ್ಟು ಅದ್ಭುತವಾದ ಸಿನಿಮಾ ನೋಡಿರೋರು ಎಲ್ಲರೂ ಚಪ್ಪಾಳೆ ತಟ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ಬೇಕು. ಸ್ಟಾರ್ಸ್ಗಳಿಗೆ ಹೇಗೆ ಸಪೋರ್ಟ್ ಮಾಡ್ತೀರಾ, ಅವ್ರ ಸಿನಿಮಾಗಳಿಗೆ ಹೇಗೆ ನೀವೆಲ್ಲ ಹೋಗಿ ನೋಡ್ತೀರಾ, ಅದೇ ರೀತಿ ನಮ್ಮ ಸಿನಿಮಾನೂ ಬಂದು ನೋಡಿ. ಯಾವ ಸ್ಟಾರ್ ಸಿನಿಮಾಗೂ ನಾವು ಕಡಿಮೆ ಮಾಡಿಲ್ಲ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಖಂಡಿತ ಮುಖ್ಯ. ದಯವಿಟ್ಟು ಸಿನಿಮಾನ ನೋಡಿ. ಇನ್ನೆರಡು ಮೂರು ದಿನ ಇದೆ, ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.